ಆತ್ಮೀಯ ಸ್ನೇಹಿತರೆ, ದಿನಕ್ಕೊಂದು ಮುಂಜಾನೆಯ ಮಾತು ಎನ್ನುವಂತೆ ದುರ್ಜನ ಮತ್ತು ಸರ್ಪದ ಆಯ್ಕೆ ಬಂದಾಗ ಸರ್ಪದ ಆಯ್ಕೆಯನ್ನು ಮಾಡಿಕೊಳ್ಳಬೇಕು. ಏಕೆಂದರೆ ಸರ್ಪವು ತನ್ನ ರಕ್ಷಣೆಗೆ ಮಾತ್ರ ಕಚ್ಚುತ್ತದೆ, ಆದರೆ ದುರ್ಜನರು ಯಾವಾಗಲೂ ವಿಷ ಕಾರುತ್ತಿರುತ್ತಾರೆ. ಹಾಗಂತ ವಿಷ ಕಾರುತ್ತಿರುವ ಜನರ ಬಗ್ಗೆ ನಾವು ಯೋಚನೆ ಮಾಡಬಾರದು. ಆತ್ಮೀಯ ಸ್ನೇಹಿತ ಬಂಧುಗಳೇ, ಸಾಗರದಲ್ಲಿ ತಂಪಾದ ಗಾಳಿ, ಇಂಪಾದ ಕಡಲಿನ ರಾಗ, ಮನಸಂತಸ ನೀಡುವ ಸುಂದರ ಪ್ರಶಾಂತತೆ ಇದ್ದರೆ ಮೀನಿನ ಗಮಲಗಳಿವೆ, ಭೂಮಿಯಲ್ಲಿ ಸುವಾಸನೆ ಬೀರುವ ಬಗೆ ಬಗೆಯ ಹೂಗಳಿವೆ, ಗಮಲಗಳಿವೆ. ಪ್ರಕೃತಿಯಲ್ಲಿ ಗಿಡ ಮರ ಕಾಡುಗಳು, ಬೆಟ್ಟ ಗುಡ್ಡ, ನದಿ ಸರೋವರಗಳು, ಪ್ರಾಣಿ ಪಕ್ಷಿಗಳು, ಹಸಿರು ತುಂಬಿದ ಭೂಮಿಯನ್ನು ನೋಡಲು ಮನಕ್ಕೆ ಉಲ್ಲಾಸವೇ ಉಲ್ಲಾಸ. ಉಲ್ಲಾಸ ತರುವ ಸೌಂದರ್ಯದ ಅಮಲಗಳಿವೆ. ನಮ್ಮ ಜೀವನ ಇರುವುದು ಅಲ್ಪಕಾಲ ಮಾತ್ರ. ಆದ್ದರಿಂದ ಪ್ರೀತಿ, ಮಮತೆ ಹಾಗೂ ಕರುಣೆ ತುಂಬಿದ ಸಹೃದಯವಂತರೊಂದಿಗೆ ಬಾಳೋಣ ಸ್ನೇಹಿತ ಬಂಧುಗಳೇ. ಮೌನ ಮತ್ತು ನಗು ಮನಸ್ಸಿನ ಎರಡು ಮುತ್ತುಗಳು.